Sir, ಇದೆಲ್ಲ cotton?
Hundred percent pure soft cotton ಇದು.
ಹ್ಮ್ ಹ್ಮ್
ಇದೆಲ್ಲ ಪ್ರೋಸೆಸ್ ಬಂದು ನ್ಯಾಚುರಲ್ ಕಲರ್ಸ್ ಇದು, Chemicals process colour ಅಲ್ಲ ಇದು.
Natural colours. Okay
artificial ಫ್ರೂ ಫ್ರೂಟ್ ಫ್ಲೇವರ್ ಕಲರ್ ಅಂತಾರಲ್ಲ, ಆ ತರ ಕಲರ್ಸ್ ಇದು ಮಾಡಿರೋದು.
ಓಕೆ ಹಾ
ತುಂಬಾ ಚೆನ್ನಾಗಿರುತ್ತೆ. ಈ ಟೈ ಅಂಡ್ ಡೈ ಅಂತ ಹೇಳ್ತಾರೆ ಇದಕ್ಕೆ.
ಹಾ ಹಾ ಹಾ
ದಾರ ಸುತ್ತಿ ಡಿಪೆಂಡ್ ಇದೆಲ್ಲ ಮಾಡ್ತಾರೆ.
ಹ್ಮ್
ಆ ತರ ಮಾಡಿರೋ ಪ್ರೋಸೆಸ್ ಮಾಡಿರೋ ಕಲರ್ಸ್ ಇವೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಬ- ಬರೀ ಕಾಟನ್ ಇರಬೇಕು, ಒಂದಿಷ್ಟು ಏನು ಮಿಸ್ ಆಗಿರಬಾರ್ದು ಅಂದ್ರೆ ಅಂದ್ರೆ ಇದು ತುಂಬಾನೇ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ, ಸಾಫ್ಟ್.
ಮಿಕ್ಸ್ ಆಗಿರಬಾರ್ದು. ಓ, ವೀಗನ್ ಸ್ಯಾರೀಸ್ ಹಾಗಾದ್ರೆ ಇವೆಲ್ಲ.
ಹಾ ಹೌದು, ಆ ಥರ ಬಹಳ ಚೆನ್ನಾಗಿರುತ್ತೆ ಇದು.
ಓಕೆ. ಹಾ ಸರ್, ಓಪನ್ ಮಾಡೋಣ, ಚೆನ್ನಾಗಿದೆ ಅದು ಕಲರ್ ಎಲ್ಲ.
ಹ್ಮ್
ಎಲ್ಲ ಬಾಂದಿನಿ ಪ್ರಿಂಟ್ ಇದೆ ಅಲ್ಲ,
ಹೌದು, ಬಾಂದಿನಿ ಪ್ರಿಂಟು. ಆ ಬಾಂದಿನಿಯಲ್ಲೇ ಸ್ವಲ್ಪ ಡಿಸೈನ್ಸ್ಗಳೆಲ್ಲ ಚೇಂಜ್ ಬರುತ್ತೆ.
ಡಿಸೈನ್ಸ್ ಚೇಂಜ್ ಇದೆ. ಹೌದು, ತುಂಬಾ ಚೆನ್ನಾಗಿದೆ.
ಹ್ಮ್ ಹಾ ಹೌದು ಹೌದು
ಪ್ಯೂರ್ ಕಾಟನ್ ಲೈಕ್ ಮಾಡೋರು ಇದನ್ನ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸ್ವಲ್ಪ ಏಜ್ ಆಗಿರೋರಂತೂ ಕಾಟನೇ ಕೇಳ್ತಾರೆ, ಯಾವ್ದು ಮಿಕ್ಸ್ ಇರಬಾರ್ದು ಅಂತ.
ಹೌದು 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 ಹಾ, ಹೌದು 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 ಹೌದು.
ಸೆವೆಂಟಿ ಸಿಕ್ಸ್ಟಿ ಪ್ಲಸ್ ಇರೋರು ಅಂತವ್ರಿಗೆ ಇದು ಸೂಟಬಲ್ ಶಾಪ್ ಅಂತಾನೆ ಹೇಳ್ಬೋದು ಸರ್. ನಿಮ್ಮ ಅಂಗಡಿನಲ್ಲಿ ಆ ತರ ಸೀರೆಗಳೇ ಸಿಗ್ತಾ ಇದೆ. ಚೆನ್ನಾಗಿದೆ ಎಲ್ಲಾನು. ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಬ್ಲೂಗೆ ಗ್ರೀನ್ ಬಂದಿದೆ, ಅಲ್ಟಿಮೇಟ್ ಆಗಿದೆ ಕಲರ್ ಕಾಂಬಿನೇಷನ್.
ಹೌದು ಹೌದು
ಇದ್ರಲ್ಲಿ ಈ ಸಿಕ್ಕಿರೋ ಬಂದಿರೋ ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹೌದು.
ಸರ್, ಬ್ಲೌಸ್ ಪ್ಲೈನ್ ಬರುತ್ತಾ?
ಪ್ಲೈನು ಅಂಡ್ ಬಾರ್ಡರ್, ಈ ತರ ಬಾರ್ಡರ್ ಬರುತ್ತೆ, ಸಪ್ರೇಟ್ ಆಗಿ ಬರುತ್ತೆ.
ಆ ಬಾರ್ಡರ್ ಬರುತ್ತೆ, ಸೆಪರೇಟೇ ಸಿಗುತ್ತೆ. ಆ ಇದು ಕೂಡ ಪ್ಯೂರ್ ಕಾಟನ್ ಇದೆ ಬ್ಲೌಸ್ ಅಲ್ಲ?
ಹೌದು ಹೌದು ಹೌದು.
ಓಕೆ, ಚೆನ್ನಾಗಿದೆ, ಕರೆಕ್ಟ್ ಆಗಿರುತ್ತೆ.
ಮೆಜರ್ಮೆಂಟ್ಸು ಕರೆಕ್ಟ್ ಆಗಿರುತ್ತೆ. ಹೌದು,
ಹ್ಮ್ ಒಂದ್ ಮೀಟರ್ ಬರುತ್ತಾ ಮೆಜರ್ಮೆಂಟ್?
ಅದು ಒನ್ ಮೀಟರ್ ಈಕ್ವಲೆಂಟ್ ಅಂದ್ರೆ ಸ್ಯಾರಿ ವಿಡ್ತಿರೋದ್ರಿಂದ ಅದು ಏಯ್ಟಿ ಸೆಂಟಿಮೀಟರ್ ಇರುತ್ತೆ, but it is equal to one meter ಆ ಥರ.
ಈಕ್ವಲ್. ಹಾ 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 okay okay, ತುಂಬಾ ಚೆನ್ನಾಗಿದೆ.
Thousand ninety.
Thousand ninety.
ಹೌದು,
ಇದರಲ್ಲಿ ಬಾರ್ಡರ್ ಇರೋದು ಕೂಡ ಬರುತ್ತೆ, ವಿತೌಟ್ ಬಾರ್ಡರ್ ಕೂಡ ಬರುತ್ತೆ ಅಲ್ಲ? ಇದೆಲ್ಲ ಬಾರ್ಡರ್ ಲೆಸ್ ಇದೆ, ಇದು ಕಾಂಟ್ರಾಸ್ಟ್ ಇಲ್ಲ ಇದರಲ್ಲಿ.
ಎಲ್ಲ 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 ಎಲ್ಲದ್ರಲ್ಲೂ ಎಲ್ಲದರಲ್ಲೂ ಬರುತ್ತೆ. ಹ್ಮ್ ಕಾಂಟ್ರಾಸ್ಟ್ ಇಲ್ಲ. ಹ್ಮ್ ಹೌದು ಹೌದು.
ಹಾ, ಸೆಲ್ಫ್ ಕಲರ್ ಇದೆ ಅಲ್ಲ? ಓಕೆ.
ಹ್ಮ್ ತುಂಬಾನೇ ಚೆನ್ನಾಗಿದೆ ನೋಡಿ.
ಹಾ, ಗ್ರೀನ್ ಇದೆ, ಪರ್ಪಲ್ ಇದೆ, ಆಶ್ ಕಲರ್ಗೆ ರೆಡ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ.
ಹಾಂ, ಮೆಟೀರಿಯಲ್ ಫೀಲಿಂಗ್ ಹ್ಮ್
ಇದು ಕೂಡ ಗ್ರೀನ್ಗೆ ಬ್ಲೂ ಇದೆ, ಪಿಂಕ್ಗೆ ಆಶ್ ಕಲರ್ ಇದೆ, ಎಲ್ಲ ಚೆನ್ನಾಗಿದೆ ನೋಡಿ ಇದು.
ಮೆಟೀರಿಯಲ್ ಫೀಲಿಂಗ್ ತುಂಬಾ ಚೆನ್ನಾಗಿದೆ.
ಹೌದು.
ಇದು ಪ್ಯೂರ್ ಶಿಫಾನ್ ಸ್ಯಾರೀಸು, ಸಾಫ್ಟ್ ಆಗಿರುತ್ತೆ ಮತ್ತೆ ಈಸಿ ವೇರಿಂಗು, ಫಾಲಿಂಗ್ ಚೆನ್ನಾಗಿರುತ್ತೆ, ಫಿಲ್ಸು ಚೆನ್ನಾಗಿ ಕೂತ್ಕೊಳ್ಳುತ್ತೆ, Comfortable wearing, daily wash and wear, ಏನಾಗೋದಿಲ್ಲ.
Okay. ಹ್ಮ್ ಹ್ಮ್
ಅರೌಂಡ್ ಸಿಕ್ಸ್ ಹಂಡ್ರೆಡ್ ರೇಂಜ್ ಬರುತ್ತೆ ಇದು.
ಓಕೆ.
ಭಾಳ ಚೆನ್ನಾಗಿರುತ್ತೆ ಮೆಟೀರಿಯಲ್, ಕಂಫರ್ಟಬಲ್ ಆಗಿರುತ್ತೆ, ಲೈಟ್ ವೆಯ್ಟ್ ಲೈಟ್ ವೆಯ್ಟ್ ಇರುತ್ತೆ.
ಹ್ಮ್ ಹ್ಮ್ ಓಕೆ, ತುಂಬಾ ಸಾಫ್ಟ್ ಇದೆ ಅಲ್ಲ? ಹಾ, ಲೈಟ್ ವೇಟ್ ಸ್ಯಾರಿ. ಸರ್, ಇದೆಲ್ಲ ವಿತ್ ಬ್ಲೌಸಾ?
ಹಾಂ, ಆ ಥರ ಎಲ್ಲ ವಿತ್ ಬ್ಲೌಸ್ ಬರುತ್ತೆ.
ವಿತ್ ಬ್ಲೌಸ್ ಬರುತ್ತೆ.
ಹೌದು, ವಿತ್ ಬ್ಲೌಸ್ ಬರುತ್ತೆ, ಪಕ್ಕ ಮೆಜರ್ಮೆಂಟ್ ಇರುತ್ತೆ.
ಹಾ ಹಾ, ತುಂಬಾ ಚೆನ್ನಾಗಿದೆ ಎಲ್ಲ, ತುಂಬಾ ಸಾಫ್ಟ್ ಇದೆ, ಕಲರ್ ಡಿಸೈನ್ಸ್ ತುಂಬಾ ಇದೆ ಅಲ್ಲ,
ಎಲ್ಲ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿರುತ್ತೆ. ಹೌದು ಹೌದು. ಡಿಸೈನ್ಸು ಅಂದ್ರೆ ಕಾಮನ್ ಡಿಸೈನ್ಸ್ ಇಲ್ಲ, ಎಲ್ಲ ಡಿಫ್ರೆಂಟ್ ಆಗಿದೆ.
ಡಿಫ್ರೆಂಟ್ ಆಗಿದೆ. ಹೌದು, ಇದೆಲ್ಲ ಬೇರೆ ಬೇರೆ ಕಲರ್ಸ್ ಸಿಗತ್ತೆ.
ಕಲ್ ಬೇರೆ ಬೇರೆ ಕಲರ್ಸು ಸಿಕ್ಕತ್ತೆ.
ಹ್ಮ್
ಕಲರ್ಸ್ ಚಾಯ್ಸು ಅಷ್ಟೇ, normal colours red green blue ಆ ಥರ ಇಲ್ಲದೆ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ತುಂಬಾ ಚೆನ್ನಾಗಿದೆ.
ಹಾ, ಪೇಸ್ಟಲ್ ಕಲರ್ಸ್ ಸಿಗತ್ತೆ, ಟ್ರೆಡಿಷನಲ್ ಕಲರ್ಸ್ ಸಿಗತ್ತೆ.
ಹೌದು ಹೌದು, ಎಲ್ಲ ತರ ಕಲರ್ಸು ಸಿಕ್ಕತ್ತೆ.
ಹ್ಮ್
ತುಂಬಾನೇ ಇದೆ, ಈ ತರ ಚಾಯ್ಸ್ ಇದೆ.
ಸರ್, ಇದೆಲ್ಲ ಏನ್ ಮೆಟೀರಿಯಲ್ ಇದೆ?
ಇದು ಕಾಟನ್ ಶಿಫಾನ್ ಅಂತ ಹೇಳ್ತಾರೆ.
Cotton chiffon.
Chiffon ಪ್ರಿಂಟೆಡ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿರುತ್ತೆ ಪ್ರಿಂಟ್ಸ್ ಎಲ್ಲಾನು.
okay. ಹ್ಮ್ ಹ್ಮ್ ಹ್ಮ್
ಬಹಳ ಈಸಿ ವೇರಿಂಗು, ಇದನ್ನು ಏನು ತೊಂದರೆ ಇಲ್ಲ, ಅಷ್ಟೇ ಇರೋಲ್ಲ, ಸ್ಟಿಫ್ ಇರೋದಿಲ್ಲ, ಸಾಫ್ಟ್ ಆಗಿರುತ್ತೆ.
ಹಾ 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 ಹ್ಮ್ ಫುಲ್ ಎಲ್ಲ ಚೆಕ್ಸ್ ಬಂದಿದೆಯಲ್ಲ ಬಾಡಿ ಎಲ್ಲ?
ಫಿಲ್ಟ್ಸ್ ಎಲ್ಲ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಬಹಳ ಚೆನ್ನಾಗಿರುತ್ತೆ. ಹಾ, ಬಾಡಿ ಚೆಕ್ಸ್ ಇದೆ, ಪ್ರಿಂಟ್ಸ್ ಇದೆ, ಡಿಫ್ರೆಂಟ್ ಆಗಿದೆ.
ಹಾ
ವಿತ್ ಬ್ಲೌಸ್ ಬರುತ್ತೆ. ಮೆಸ್ ಹಾಂ ಹ್ಞೂ ಕಾಂಟ್ರಾಸ್ಟ್ ಪಲ್ಲು ಕಾಂಟ್ರಾಸ್ಟ್ ಬರುತ್ತೆ.
ಸರ್, ಅದು ಪಲ್ಲು ನೋಡೋಣವಾ? ಪಲ್ಲು ಗ್ರ್ಯಾಂಡ್ ಇದೆಲ್ಲ? ಹಾ ಹಾ ಅವಾಗ ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬರ್ಬೋದು.
ಹ್ಞೂ ನೋಡ್ತೀನಿ. ಇದೇನ ಬ್ಲೌಸು?
ಅದೇ ಅನ್ಸುತ್ತೆ ಬ್ಲೌಸ್ ಇದೆ.
ಇದು ಇದು ಹಾಂ, ಇದು ಬ್ಲೌಸ್ ಬರುತ್ತೆ.
ಹಾ
ಇದು ತೋಳಿಗೆ ತೋಳಿಗೆ ಪ್ರಿಂಟು.
ಹಾ ಕಾಂಟ್ರಾಸ್ಟ್ ಬ್ಲೌಸ್ ಸ್ಲೀವ್ಸ್ಗೆ ಇದು ಬರುತ್ತೆ.
ಹೌದು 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 ಹೌದು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಫುಲ್ ಲೈನ್ಸ್ ಕೊಟ್ಟಿದ್ದೀರಾ. ಓಕೆ, ಚೆನ್ನಾಗಿದೆ, ಕಾಂಟ್ರಾಸ್ಟ್ ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿದೆ. ಹಾ
Rates reasonable, six eighty rupees ಅಷ್ಟೇ.
six eighty rupees. ಹಾ ಹಾ ಚೆನ್ನಾಗಿದೆ, ಡೈಲಿ ವೇರ್ಗೆ ಚೆನ್ನಾಗಿರುತ್ತೆ, ಕೆಲ್ಸಕ್ಕೆ ಹೋಗೋರ್ಗೆ.
Six eighty rate reasonable ಇದೆ. ಹಾಂ, ಬಟ್ ಮೆಟೀರಿಯಲ್ ಹಾಂ ಮೆಟೀರಿಯಲು ಗ್ಯಾರಂಟಿ ಇದೆ, ಏನು ಪ್ರಾಬ್ಲಮ್ ಬರಲ್ಲ, ಭಾಳ ಚೆನ್ನಾಗಿದೆ.
ಹಾ ಚೆನ್ನಾಗಿದೆ. ಏನಕ್ಕೆ ಇದು ಕಾಟನ್ ಮಿಕ್ಸ್ ಇರೋದ್ರಿಂದ ಚೆನ್ನಾಗಿರುತ್ತೆ ಮೆಟೀರಿಯಲ್, ಏನಾಗಲ್ಲ.
ಹಾಂ, ಹೌದು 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 ಹೌದು, ಏನು ಬೇಕಾಗಿಲ್ಲ, ಸ್ಟಾರ್ಚ್ ಫ್ರೀ.
ಇದಕ್ಕೆ ಸ್ಟಾರ್ಚ್ ಬೇಡ, ಏನ್ ಬೇಡ, ಆರಾಮಾಗಿ ಈಸಿಯಾಗಿ ಉಟ್ಕೋಬಹುದು. ಸ್ಟಾರ್ಚ್ ಫ್ರೀ ಸ್ಯಾರೀಸ್ ಇವೆಲ್ಲ.
ಹೌದು ಹೌದು.
ಇದ್ರಲ್ಲಿ ಎಷ್ಟು ಕಲರ್ಸ್ ಇದೆ ಸರ್? ಒಂದು ಆರು ಏಳು ಕಲರ್ ಸಿಗುತ್ತಾ?
ಹ್ಞೂ, ಆರೇಳು ಕಲರ್ ಇದೆ ಅಮ್ಮ.
ನೋಡಿ, ಆನಿಯನ್ ಕಲರ್ ಇದೆ, ಒಂದು ಇದೊಂಥರ ಏನ್ ಹೇಳ್ತಾರೆ ಕಾಕಿ ಕಲರ್ ಇದೆ ಇದು, ಅದು ಆನಿಯನ್ ಕಲರ್ ಅದು ಕೂಡ ಸ್ವಲ್ಪ ಲೈಟ್ ಆಗಿದೆ.
ಹ್ಞೂ ಹಾಂ, ಬ್ರೌನು, ಅವನು ಗ್ರೀನು, ಪರ್ಪಲಿಶು, ಇದು ಗ್ರೇ.
ಗ್ರೀನ್ ಇದೆ, ಪರ್ಪಲ್ ಶೇಡ್ ಅಲ್ಲಿ ಇದೆ, ಗ್ರೇ ಕಲರ್ ಇದೆ.
ಹ್ಞೂ, ಎಲ್ಲ ಡಿಫ್ರೆಂಟ್ ಆಗಿದೆ.
ತುಂಬಾ ಚೆನ್ನಾಗಿದೆ ಎಲ್ಲ ಕಲರ್ಸ್ ಹಾ
ಅದೇ ಮೆಟೀರಿಯಲ್ ಇದರ ಟಿಶ್ಯೂ ಲೈನ್ಸ್ ಆ್ಯಡ್ ಆಗಿದೆ, ಟಿಶ್ಯೂ ಲೈನ್ಸ್ ಇದೆ.
ಹಾ ಟಿಶ್ಯೂ ಲೈನ್ಸ್. ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಗ್ರ್ಯಾಂಡ್ ಲುಕ್ ಕಾಣುತ್ತೆ, ಬಟ್ ಫೀಲಿಂಗ್ ಎಲ್ಲಾನು ನಾವು ಉಟ್ಕೊಂಡ್ರೆ ಕಂಫರ್ಟಬಲ್ ಆಗಿರುತ್ತೆ, ಲೈಟ್ ವೆಯ್ಟೇ ಇರುತ್ತೆ, ಏನು ಇದಿರೋದಿಲ್ಲ, ಚುಚ್ಚೋದಿಲ್ಲ, ಏನು ಆಗೋದಿಲ್ಲ.
ಹಾ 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 ಓಕೆ. ಹಾ ಹಾ ಹಾ
ಇದು ಚೆನ್ನಾಗಿದೆ. ಅದಕ್ಕಂತಲೂ ಒಂದು hundred to hundred rupees range ಜಾಸ್ತಿ.
ಡಿಫ್ರೆನ್ಸ್ ಬರುತ್ತೆ.
ಹಾಂ, ಏಯ್ಟ್ ಸಿಕ್ಸ್ಟಿ ಆಗುತ್ತೆ ಇದು, ಏಯ್ಟ್ ಸಿಕ್ಸ್ಟಿ ಆಗುತ್ತೆ.
ಏಯ್ಟ್ ಸಿಕ್ಸ್ಟಿ ಆಗುತ್ತೆ. ಹಾ ಹಾ ಚೆನ್ನಾಗಿದೆ ಇದು ಸರ್.
ಇದು ಬೇಜ್ ಕಲರ್ ಸೋಬರ್ ಇರುತ್ತೆ, ಇದು ಹಾಂ ಸೋಬರ್ ಇರುತ್ತೆ ಲುಕ್ ಲುಕ್ ಕೆಲವರು ಸೋಬರ್ ಕಲರ್ಸು, ಸೋಬರ್ ಟೇಸ್ಟ್ ಬೇಕು ಅಂತಾರೆ, ಅಂಥವ್ರಿಗೆಲ್ಲ ಕ್ಲಾಸ್ ಆಗಿರುತ್ತೆ ಅದು.
ಇದು ಓಪನ್ ಮಾಡ್ತೀರಾ? ಚೆನ್ನಾಗಿದೆ ಕಲರ್. ಹೌದು. ಹ್ಮ್ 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 ಎಷ್ಟು ಚೆನ್ನಾಗಿದೆ ನೋಡಿ ಪಲ್ಲು ಎಲ್ಲ ತುಂಬಾ ಗ್ರ್ಯಾಂಡ್ ಇದೆ ಪಲ್ಲು.
ಹ್ಞೂ, ಪಲ್ಲು ಹೌದು.
ಸರ್ ಹಿಂಗೆ ಇಟ್ಕೊಳ್ಳಿ ಇದನ್ನ. ಚೆನ್ನಾಗಿದೆ ಇದು ಕಲರ್ ಎಲ್ಲ
ಹ್ಞೂ ಹ್ಞೂ ಹಿಂಗೆ ಹಿಂಗೆ ನೋಡಿ, ಇದು ಸ್ಯಾರಿ ಪಲ್ಲು.
ಚೆನ್ನಾಗಿದೆ. ಹಾ ಸ್ಯಾರಿನೂ ಚೆನ್ನಾಗಿದೆ, ಪಲ್ಲುನು ಕೂಡ ತುಂಬಾ ಚೆನ್ನಾಗಿದೆ.
ಹಾಂ, ಹೌದು
ಲೈನ್ಸ್ ಇರೋದ್ರಿಂದ ತುಂಬಾ ಗೋಲ್ಡ್ ಗೋಲ್ಡನ್ ಲೈನ್ಸ್ ಇರೋದ್ರಿಂದ ಗ್ರ್ಯಾಂಡ್ ಆಗಿ ಕಾಣ್ತಿದೆ ಸ್ಯಾರಿ.
ಹೌದು ಹೌದು ಹೌದು
ಇದೊಂದು ಸಣ್ಣ ಫಂಕ್ಷನ್ ಮುಗಿಸ್ಕೋಬಹುದು, ಅಷ್ಟು ಚೆನ್ನಾಗಿದೆ ಸ್ಯಾರಿಗಳೆಲ್ಲ.
ಹೌದು ಹೌದು ಹೌದು, ಭಾಳ ಚೆನ್ನಾಗಿದೆ.
ಸರ್, ಇದು ಬ್ಲೌಸ್ ಪ್ಲೈನ್ ಬರುತ್ತಾ?
Blouse contrast blouse, contrast blouse.
ಅವಾಗ ಇನ್ನೂ ಚೆನ್ನಾಗಿ ಕಾಣತ್ತಲ್ಲ. ಆ ಕಾಂಟ್ರಾಸ್ಟ್ ಕೊಟ್ಟಿರೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ ಬಿಡಿ ಸೀರೆ.
ಹೌದು ಹೌದು,
ಅದು ಈ ಗ್ರೀನ್ ಅಂತೂ ತುಂಬಾ ಎದ್ದು ಕಾಣ್ತಾ ಇದೆ.
ಹಾಂ, ಚೆನ್ನಾಗಿದೆ, ಎಲ್ಲ ಕಲರ್ಸೂ ಚೆನ್ನಾಗಿದೆ ಆ್ಯಕ್ಚುಲಿ.
ಹ್ಮ್ ಈ ಫ್ಲವರ್ ಕೂಡ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ, ಇದು ಟಸರ್ ಸಿಲ್ಕು, ಪ್ರಿಂಟ್ಸ್ ಎಲ್ಲ ಡಿಫ್ರೆಂಟ್ ಇದೆ, ನಾರ್ಮಲ್ ಪ್ರಿಂಟ್ಸ್ ಇಲ್ಲ.
ಹಾ ಹ್ಮ್ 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 ಹಾ
ಕಲರ್ಸ್ ಕಾಂಬಿನೇಷನು ಅಷ್ಟೇ ಅಷ್ಟೇ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಕೆಲವು ಟಿಶ್ಯೂಸ್ ಇದೆ, ಕೆಲವು ಪ್ಲೈನ್ ಬೇಕಾದ್ರೆ ಪ್ಲೈನು ಇದೆ, ಅಥವಾ ಎರಡೂ ಇದೆ.
ಓಕೆ ಓಕೆ
ಬಾರ್ಡರು ಅಷ್ಟೆಲ್ಲ ಎಲಿಗೆಂಟ್ ಲುಕ್ ಇದೆ, ಇದು ಎತ್ತು ಕಾಣುತ್ತೆ, ತುಂಬ ಚೆನ್ನಾಗಿರುತ್ತೆ.
ಓ ಸರ್, ಇದು ಓಪನ್ ಮಾಡಿ ಸರ್, ಚೆನ್ನಾಗಿದೆ ಕಾಂಬಿನೇಷನ್.
ಹ್ಞೂ, ಹೌದು ಹೌದು ಹೌದು.
ಬಾರ್ಡರ್ ಸ್ವಲ್ಪ ಚೇಂಜ್ ಇದೆ ಅಲ್ಲ, ಬೇರೆ ಬೇರೆ ತರ ಇದೆ. ಇದು ಕೂಡ ಗ್ರ್ಯಾಂಡ್ ಆಗಿದೆ ಸ್ಯಾರಿ.
ಹಾಂ, ನೋಡಿ ಪಲ್ಲು ಎಷ್ಟು ಚೆನ್ನಾಗಿದೆ ಮಾಡಿದ್ದಾರೆ, ಭಾಳ ಚೆನ್ನಾಗಿದೆ.
ಹೌದು, ಕಾಂಟ್ರಾಸ್ಟ್ ಬಂದಿದೆ ಬ್ಲೌಸ್ ಅಲ್ಲ, ಚೆನ್ನಾಗಿದೆ.
ಹೌದು ಹೌದು, ಡಿಫ್ ಡಿಫ್ರೆಂಟ್ ಆಗಿದೆ.
ಅದು ಈ ಗ್ರೀನ್ಗೆ ಆರೆಂಜ್ ಕಲರ್ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ.
ಹಾಂ, ಭಾಳ ಚೆನ್ನಾಗಿದೆ ಲುಕ್ಕು.
ಬ್ಲೌಸ್ ಪ್ಲೈನ್ ಬರುತ್ತಾ?
ಇಲ್ಲ, ಪ್ರಿಂಟೆಡ್.
ಪ್ರಿಂಟೆಡ್.
ಹ್ಞೂ, ನೋಡಿ ಇದು ಈ ಥರ ಬರುತ್ತೆ.
ಹ್ಮ್ ಚೆನ್ನಾಗಿದೆ.
ಹ್ಞೂ,
ಇದು ಕೂಡ ಪ್ರಿಂಟೆಡ್ ಸಿಲ್ಕ್ ಲುಕ್ಕೇ ಇದೆ ಸರ್ ಇದು.
ಪ್ರಿ ಎಲ್ಲ ಪ್ರಿಂಟೆಡ್ ಸಿಲ್ಕ್ ಥರನೇ ಕಾಣುತ್ತೆ, ಭಾಳ ಚೆನ್ನಾಗಿರುತ್ತೆ.
ಹೌದು. ಹ್ಮ್ ಹ್ಮ್ ಸರ್, ಇದೆಲ್ಲ ಏನ್ ಮೆಟೀರಿಯಲ್ ಇದೆ?
ಹಾಂ, ಟಸರ್ ಕಾಟನ್ನು.
ಟಸರ್ ಕಾಟನ್.
ಹೌದು, ಹಾಂ, ಇದು ಟಸರ್ ಕಾಟ ಕಾಟನ್ನು ಭಾಳ ಚೆನ್ನಾಗಿದೆ.
ನಾವು ಟಸರ್ ಸಿಲ್ಕ್ ಕೇಳಿದ್ವಿ, ಬಟ್ ಕಾಟನ್ ಕೇಳಿರ್ಲಿಲ್ಲ. ಹಾ, ಚೆನ್ನಾಗಿದೆ.
ಮೆಟೀರಿಯಲ್ ಡಿಫ್ರೆಂಟ್ ಆಗಿದೆ, ಭಾಳ ಚೆನ್ನಾಗಿದೆ.
ಹ್ಮ್ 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 ಹಾ ಸರ್, ಓಪನ್ ಮಾಡಿ ಸರ್, ತುಂಬಾ ಚೆನ್ನಾಗಿದೆ ಅದು.
ಫ್ಯಾನ್ಸಿ ಪ್ರಿಂಟ್ಸು ಇದು ನೋಡಿ, ಇದು ನೋಡಿ, ಇದು ಫ್ಯಾನ್ಸಿ ಪ್ರಿಂಟ್ಸು ಭಾಳ ಚೆನ್ನಾಗಿರುತ್ತೆ.
ಹೌದು.
ಲುಕ್ ಒಳ್ಳೆ ಲುಕ್ ಬರುತ್ತೆ ಇದು.
ಹ್ಮ್ ಹ್ಮ್ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ ಉಟ್ಕೊಂಡ್ರಂತ ಇದು.
ಹಾಂ ನೋಡಿ, ಪಲ್ಲು, ಬ್ಲೌಸು, ಇದು ಇದು ಬ್ಲೌ ಇದು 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 ಬ್ಲೌಸು, ಇದು ಬ್ಲೌಸು, ಇದು ಸ್ಯಾರಿ ಎಲ್ಲ ಹಿಂಗೆ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ ಎಲ್ಲ, ಯೂನಿಕ್ ಡಿಸೈನ್ ಇದಂತೂ. ಹಾ, ಬ್ಲೌಸ್ ಬರುತ್ತೆ. ಓಕೆ. ಹಾ ಹಾ ತುಂಬಾ ಚೆನ್ನಾಗಿದೆ ಸರ್ ಇದು.
ಹ್ಞೂ ಇದಕ್ಕೇನು ಸ್ಟಾರ್ಚ್ ಅವಶ್ಯಕತೆ ಇಲ್ಲ.
ಟಸರ್ ಕಾಟನ್ ಅಲ್ಲ, ಹಾ ಸ್ಟಾರ್ಚ್ ಅವಶ್ಯಕತೆ ಇಲ್ಲ, ತುಂಬಾ ಗ್ರ್ಯಾಂಡ್ ಇದೆ ಸೀರೆ ಅಂತ.
ಹೌದು, ಸ್ಟಾರ್ಚ್ ಅವಶ್ಯಕತೆ ಇಲ್ವೇ ಇಲ್ಲ. ಹೌದು, ಟಸಲ್ಸು ಇದೆ.
ಟಾಸಲ್ಸ್ ಕೂಡ ಕೊಟ್ಟಿದ್ದೀರಾ. ಹ್ಮ್ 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 ನೋಡಿ ಎಷ್ಟು ಚೆನ್ನಾಗಿದೆ.
ಲುಕ್ ಚೆನ್ನಾಗಿದೆ. ಬೇಸ್ ಕಲರು ಭಾಳ ಚೆನ್ನಾಗಿ ಕಾಣುತ್ತೆ.
ಹ್ಮ್ ಹ್ಮ್
ಲುಕ್ ಒಳ್ಳೆ ಲುಕ್ ಕೊಡುತ್ತೆ. ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಅದು.
ಹೌದು ಹೌದು, ಎಷ್ಟು ಚೆನ್ನಾಗಿದೆ ನೋಡಿ, ಎಲಿಗೆಂಟ್ ಆಗಿದೆ.
ಹ್ಮ್ ಹ್ಮ್
ಈ ಡಿಸೈನ್ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ಲ, ಏನ್ ಡಿಸೈನ್ ಇದು?
ಹೌದು ಹೌದು ಹೌದು, ಡಿಫ್ರೆಂಟ್ ಹ್ಯಾಂಡ್, ಹಾಂ ಹ್ಯಾಂಡ್ ಡಿಸೈನ್.
ಥ್ರೆಡ್ ಅಲ್ಲೇ ಮಾಡಿದ್ದಾರೆ. ಹಾ
ಇದರಲ್ಲಿ ಇನ್ನೂ ಒಂದು ಡಿಸೈನ್ ಇದೆ, ಅದು ತೋರಿಸ್ತೀನಿ ನೋಡಿ.
ಹಾ ಹಾ ತೋರಿಸಿ.
ಇದು ತೋರಿಸ್ಲಿ, ಇದು ತೋರಿಸ್ತೀನಿ ನೋಡಿ.
ಸೆಲ್ಫ್ ಕಲರ್ ಅಲ್ಲ ಇದು, ಕಾಂಟ್ರಾಸ್ಟ್ ಇಲ್ಲ.
ಹಾಂ, ಸೆಲ್ಫ್, it's contrast ಇಲ್ಲ, ಸೆಲ್ಫ್.
ಅವಾಗಲೇ ತೋರ್ಸಿದ್ ಕಾಂಟ್ರಾಸ್ಟ್ ಇತ್ತು.
ಹೌದು ಹೌದು, ಇದು ಸೆಲ್ಫು ಭಾಳ ಭಾಳ ಚೆನ್ನಾಗಿದೆ.
ಹ್ಮ್ ಇದೆಲ್ಲ ಬಾಂದಿನಿ ಪ್ರಿಂಟ್ ಇದೆ.
ಹಾಂ, ಬಾಂದಿನಿ ಪ್ರಿಂಟು, ಪಲ್ಲು ಇದು.
ಪಲ್ಲು. ಓಕೆ,
ಹ್ಞೂ
ಬ್ಲೌಸ್ ಗ್ರೀನ್ ಬರುತ್ತೆ ಅನ್ಸುತ್ತೆ.
ಸ್ಯಾರಿ ಎಲ್ಲ ಹಿಂಗೆ ಬರುತ್ತೆ.
ಹಾ ಓಕೆ, ಬಾಡಿ ಬರುತ್ತೆ. ಓಕೆ, ಬ್ಲೌಸ್ ಬರುತ್ತೆ, ಗ್ರೀನ್ ಬರುತ್ತಲ್ಲ ಬ್ಲೌಸು.
ಹ್ಞೂ ಇದು ಇದು ಬ್ಲೌಸು, ಬ್ಲೌಸ್ ಹಾಂ ಗ್ರೀನು, ಸೆಲ್ಫು, ಸೇಮ್ ಸೆಲ್ಫ್ ಇರುತ್ತೆ ಎಲ್ಲನೂ.
ಹಾ ಓಕೆ ಸರ್, ಏನು ಪ್ರೈಸ್ ಆಗುತ್ತೆ ಇದೆಲ್ಲ?
ಪಲ್ಲು ಇದೆಲ್ಲ ನಿಮಗೆ ಸೆವೆನ್ ಹಂಡ್ರೆಡ್, ಸೆವೆನ್ ಏಯ್ಟಿ.
ಹಾ ಸೆವೆನ್ ಏಯ್ಟಿ ಆಗುತ್ತೆ.
ಹೌದು,
ಇದ್ರಲ್ಲಿ ಸೆಲ್ಫ್ ಕಲರ್ ಕೂಡ ಸಿಗುತ್ತೆ, ಕಾಂಟ್ರಾಸ್ಟ್ ಕೂಡ ಸಿಗುತ್ತೆ.
ಹಾಂ ಹೌದು ಹೌದು.
ನೋಡಿ ಇಲ್ಲೊಂದು ಕಾಂಟ್ರಾಸ್ಟ್ ಇದೆ. ಆ ಯೆಲ್ಲೋಗೆ ಗ್ರೀನ್ ಇದೆ.
ಕೆಲವರು ಕಾಂಟ್ರಾಸ್ಟ್ ಇಷ್ಟಪಡ್ತಾರೆ, ಕೆಲವರು ಸೆಲ್ಫ್ ಇಷ್ಟಪಡ್ತಾರೆ, ಆ ಥರ.
ಹಾ ಯೆಲ್ಲೋಗೆ ಗ್ರೀನ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಇದು ಕೂಡ.
ಹೌದು ಹೌದು,
ಸೆವೆನ್ ಏಯ್ಟಿ ಇದೆ ಪ್ರೈಸ್ ಎಲ್ಲ. ಸೆಲ್ಫ್ ಕಲರ್ ಇದೆಲ್ಲ ಸೆಲ್ಫ್ ಇದೆ, ಪರ್ಪಲ್ ಇದೆ, ಆ ಇದು ಗ್ರೇ ಇದೆ ನೋಡಿ, ಎಲಿಫೆಂಟ್ ಗ್ರೇ ಇದೆ ಇದು.
ಹಾಂ ಹಾಂ ಹೌದು ಹೌದು, ಪರ್ಪಲ್ ಇದೆ, ಪಿಂಕು. ಹಾಂ ಹಾಂ
ಶಾಪ್ಗೆ ವಿಸಿಟ್ ಮಾಡಿದ್ರೆ ಇನ್ನ ಕಲರ್ ಸಿಗುತ್ತೆ.
ಸ್ಟೋರ್ ಸ್ಟೋರಿಗೆ ಬನ್ನಿ, ತುಂಬ ಕಲೆಕ್ಷನ್ ಇದೆ.
ಹ್ಮ್ ಹ್ಮ್
ನಿಮ್ಗೆ ಇಲ್ಲಿ ಬಂದರೆ ಇನ್ನೂ ಚೆನ್ನಾಗಿ ನಿಮ್ಗೆ ಇಂಪ್ರೆಸ್ ಆಗ್ತೀರಾ, ಚೆನ್ನಾಗಿದೆ ಅದನ್ನ ಕೊಡೋಕ್ಕೆ ತೋರಿಸ್ಲಿಕ್ಕೆ.
ಹಾ ಹಾ ಈ ಗ್ರೇ ಅಂತೂ ತುಂಬಾ ಚೆನ್ನಾಗಿದೆ
ಹೌದು ಹೌದು.
ಸರ್. ಇದ್ರಲ್ಲಿ ಎರಡು ಡಿಸೈನ್ ಇದೆ ಅಲ್ಲ? ಹಾ ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಟೂ ಡಿಫ್ರೆಂಟ್ ಡಿಸೈನ್ಸ್ ಇದೆ, ಟೂ ಡಿಫ್ರೆಂಟ್ ಡಿಸೈನ್ಸ್ ಇದೆ. ಪಲ್ಲು, ಬಾರ್ಡ್ರು, ಕಲರ್ ಕಾಂಬಿನೇಷನ್ನು ಭಾಳ ತುಂಬ ಚೆನ್ನಾಗಿದೆ.
ಬೇರೆ ಬೇರೆ ತರ ಬರುತ್ತೆ, ಚೆನ್ನಾಗಿದೆ.
ಹ್ಞೂ ಲೈಟ್ ಆ್ಯಂಡ್ ಡಾರ್ಕ್ ಕಾಂಬಿನೇಷನ್ನು, ಬೇಸ್ಗೆ ಬ್ಲ್ಯಾಕ್ ಆಪೋಸಿಟ್ ಕಲರ್ ಭಾಳ ಚೆನ್ನಾಗಿದೆ.
ಹಾ ಹೌದು ಹೌದು.
Crepe material, daily wash and wear, ಏನಾಗೋದಿಲ್ಲ.
hmm hmm ಹ್ಮ್
ಇದು ಒಂದು ಮೆಟೀರಿಯಲ್ ಭಾಳ ಚೆನ್ನಾಗಿರುತ್ತೆ, ಸಾಫ್ಟ್ ಇರುತ್ತೆ. ಕೆಲವರು ದಪ್ಪ ಬೇಕು ಅಂತ ಕೇಳ್ತಾರೆ, ಸಾ ತುಂಬ ತೆಳ್ಳಗಿದ್ರೆ ನಮ್ಗೆ ಆಗಲ್ಲ, ಸ್ವಲ್ಪ ದಪ್ಪ ಬೇಕು ಅಂತಾರೆ.
ಹ್ಮ್ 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 ಹ್ಮ್
ಅಂಥವ್ರಿಗೂ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನಾರ್ಮಲ್ ವಾಶ್ ಮಾಡ್ಬೋದು, ಏನಾಗಲ್ಲ.
ಓಕೆ. ಇದೆಲ್ಲ
ಇದೊಂದು around five hundred five five fifty range ಬರುತ್ತೆ.
ಹಾ ಹಾ ಸರ್, ಏನ್ ಮೆಟೀರಿಯಲ್ ಇದು ಸರ್?
ಇದರಲ್ಲಿ ಕ್ರೇಪು, crepe printed crepe type, ಇದು ತುಂಬಾನೇ ಚೆನ್ನಾಗಿರುತ್ತೆ.
ಇದು ಕ್ರೇಪ್ ಇದೆ. okay. ಹ್ಮ್ ಓಕೆ. ಹ್ಮ್ ಹಾ
ಅದೇ ಇದರಲ್ಲಿ ಇದೆಲ್ಲ ನಿಮಗೆ ಸೇಮ್ ಆಸ್ it ಅದೇ ಮೆಟೀರಿಯಲ್ ಇರುತ್ತೆ.
ಹ್ಮ್ ಹ್ಮ್ ಹಾ
ಇವೆಲ್ಲ ನಿಮಗೆ four hundred rupees range. ಗಿಫ್ಟ್ ಪರ್ಪಸ್ಗೆ ಇದಕ್ಕೆಲ್ಲ ಭಾಳ ಚೆನ್ನಾಗಿರುತ್ತೆ.
ಹಾ ಹಾ ಇದೆಲ್ಲ ವರ್ಲಿ ಆರ್ಟ್ ಇದೆಲ್ಲ, ಇದ್ರಲ್ಲೆಲ್ಲ ವರ್ಲಿ ಪ್ರಿಂಟ್ ಇದೆ, ಚೆನ್ನಾಗಿದೆ
ಇದೆಲ್ಲ ಫೋರ್ ಹಂಡ್ರೆಡು. ಇದು ಅಷ್ಟೇ ಸೇಮ್ ಆಲ್ಮೋಸ್ಟ್ ಅದೇ ಮೆಟೀರಿಯಲ್ ಇರುತ್ತೆ, ವರ್ಲಿ ಪ್ರಿಂಟು. ಹೌದು, ಇದು ಫೈವ್ ಫಿಫ್ಟಿ, ಇದು ಫೋರ್ ಹಂಡ್ರೆಡು.
ನೋಡಿ. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
ಆರೆಂಜ್ ಇದು ಯೆಲ್ಲೋಗೆ ರೆಡ್ ಇದೆ, ರೆಡ್ಗೆ ಬ್ಲ್ಯಾಕ್ ಇದೆ, ಕಾಂಬಿನೇಷನ್ ಚೆನ್ನಾಗಿದೆ.
ಹೌದು. ಮ ಹಾಂ ರೆಡ್ ಬ್ಲ್ಯಾಕ್ ಇದೆ.
ಇದು ಪಿಂಕಿಗೆ ನೋಡಿ ವೈನ್ ಕಲರ್ ಇದೆ.
ಹಾಂ ಹೌದು, ಬ್ಲೂಗೆ ಇದೆ, ನೆವಿ ಬ್ಲೂಗೆ ಈ ಥರ ಇದೆ.
ಇದು ಕೂಡ ಬ್ಲೂಗೆ ಗ್ರೇ ಇದೆ, ನೇವಿ ಬ್ಲೂ ಇದೆ. ತುಂಬಾ ಚೆನ್ನಾಗಿದೆ ಪ್ರಿಂಟ್ ಎಲ್ಲ. ರೆಡ್ ನೋಡಿ ಎಷ್ಟು ಚೆನ್ನಾಗಿದೆ, ಪ್ರಿಂಟೆಡ್ ಸಿಲ್ಕ್ ತರನೇ ಕಾಣಿಸ್ತಾ ಇದೆ ಸೇಮ್ ಅದು.
ಹೌದು,
ಸರ್ ಇದು ಫೋರ್ ಹಂಡ್ರೆಡ್ ರುಪೀಸ್ ಅಲ್ಲ ರೇಟು?
ಇದು ಫೋರ್ ಹಂಡ್ರೆಡ್.
ಚೆನ್ನಾಗಿದೆ. ಹಾ ಚೆನ್ನಾಗಿದೆ.
ತೋರಿಸಿ.
ಇದು ಬ್ಲೌಸ್ ಬರುತ್ತೆ.
ಇದು ಬ್ಲೌಸ್ ಬರುತ್ತೆ, ಇದು ಪಲ್ಲು.
ಹ್ಮ್ ಸ್ಯಾರಿ ಪೂರ್ತಿ ವರ್ಲಿ ಆರ್ಟ್ ಇದೆ.
ಹ್ಞೂ
ಓಕೆ, ಕಡಿಮೆ ಪ್ರೈಸ್ಗೆ ಗ್ರ್ಯಾಂಡ್ ಸ್ಯಾರಿ ಸರ್ ಇದು.
ಹಾಂ ಸ್ಯಾರಿ, ಪಲ್ಲು, ಬ್ಲೌಸು.
ಚೆನ್ನಾಗಿದೆ, ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಓಕೆ, ಈ ಕಲರ್ ಅಂತೂ ಅಲ್ಟಿಮೇಟ್ ಆಗಿದೆ ಬಿಡಿ ಕಲರ್ ಕಾಂಬಿನೇಷನ್ ಅಲ್ಲಿ.
ಹ್ಞೂ ಹ್ಞೂ
ಹಾ,
Cotton crepe, cotton crepe.
Cotton crepe ಇದೆಲ್ಲ.
ಹೌದು, ಬಾರ್ಡರ್ ಎಲ್ಲ ನಿಮಗೆ ಥ್ರೆಡ್ ವರ್ಕ್, ಅದು ಪ್ರಿಂಟ್ ಅಲ್ಲ ಅದು.
ಹಾ ಹಾ ಚೆನ್ನಾಗಿದೆ. ಹಾ ಹಾ ಓಕೆ,
ಮತ್ತೆ ಪ್ರಿಂಟ್ಸ್ ಎಲ್ಲನೂ ತುಂಬ ಕ್ಲಾಸ್ ಸೋಬರ್ ಆಗಿದೆ.
ಹೌದು.
ಕಲರ್ಸ್ ಕಲರ್ ಕಾಂಬಿನೇಷನ್ಸ್ ಇವೆಲ್ಲನೂ ಭಾಳ ಚೆನ್ನಾಗಿದೆ ಇದು.
ಹ್ಮ್ ಮೆಜಂತಾ ಇದೆ, ಗ್ರೀನ್ ಇದೆ, ಆನಿಯನ್ ಕಲರ್ ಇದೆ, ಡಾರ್ಕ್ ಗ್ರೀನ್ ಇದೆ, ಆಮೇಲೆ ಎಲಿಫೆಂಟ್ ಗ್ರೇ ಇದೆ, ಚೆನ್ನಾಗಿದೆ.
ಹೌದು, ಹಾಂ ಹೌದು, ಎಲಿಫೆಂಟ್ ಗ್ರೇ ಒಂದು ಆರು ಏಳು ಕಲರ್ ಇದೆ ಇದರಲ್ಲಿ.
ಇದು ಸ್ಕೈ ಬ್ಲೂ ಇದೆ, ಗ್ರೀನಿಶ್ ಇದೆ, ಚೆನ್ನಾಗಿದೆ.
ಹೌದು, ಇದು ನಿಮಗೆ six ninety rate, ಆ ರೇಟ್ ಅಷ್ಟೇ.
six ninety rate ಆಗುತ್ತೆ. ಹಾ ಸರ್ ಒಂದು ಓಪನ್ ಮಾಡ್ತೀರಾ?
ಭಾಳ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ, ತೋರಿಸ್ತೇನೆ.
ಚೆನ್ನಾಗಿದೆ ಇದು. ಯಾಕಂದ್ರೆ ಥ್ರೆಡ್ ವರ್ಕ್ ಇರೋದ್ರಿಂದ ಜನ ತುಂಬಾ ಇಷ್ಟಪಡ್ತಾರೆ ಈ ತರ ಸ್ಯಾರಿಗಳನ್ನೆಲ್ಲ.
ಹೌದು ಹೌದು, ಹ್ಞೂ ಎಲ್ಲ ಸೋಬರ್ ಸೋಬರ್ ಟೇಸ್ಟ್.
ನೋಡಿ ಎಷ್ಟು ಚೆನ್ನಾಗಿದೆ ಇದು, ತುಂಬಾ ಸೋಬರ್ ಆಗಿದೆ. ಹೌದು, ಸಖತ್ತಾಗಿದೆ ಇದು. ಕೆಲವೊಂದು ಸೋಬರ್ ಇದ್ರೆ ರಿಚ್ ಆಗಿ ಕಾಣುತ್ತೆ ಸರ್ ಸೀರೆಗಳೆಲ್ಲ.
ಹಾಂ ಹಾಂ ನೋಡಿ, ಇಲ್ಲ ಪಲ್ಲು, ಇದು ಪಲ್ಲು, ಇದು ಬ್ಲೌಸು.
ಇದು ಬ್ಲೌಸ್ ಬರುತ್ತೆ, ಪಲ್ಲು ಅಲ್ಲ, ಪಲ್ಲು. ಹಾ ಬ್ಲೌಸ್ ಬರುತ್ತೆ ಇದು. ಓಕೆ, ಇದಕ್ಕೆ ಸ್ಟಾರ್ಚ್ ಏನ್ ಬೇಡ, ಹಾಗೆ wash and wear saris ಇವೆಲ್ಲ.
ಹೌದು, starch starch ಬೇಕಾಗಿಲ್ಲ, ನಾರ್ಮಲ್ ವಾಶ್ ಅಂಡ್ ವೇರ್, ಭಾಳ ಚೆನ್ನಾಗಿದೆ.
ಹಾ ಚೆನ್ನಾಗಿದೆ
ಈ ಥರ ಬ್ಲೌಸ್ ಸ್ಯಾರಿ.
ಸರ್.
ಓಕೆ,
ಇವಾಗ ನೈಟಿ ಸಿಗತ್ತೆ ಅಂತ ಹೇಳಲ್ಲ, ಇದೆಲ್ಲ ನೈಟಿ ರೇಂಜ್ಗಳ?
ನೈಟಿನಲ್ಲಿ ಕಾಟನ್ ಮೇನ್, ತುಂಬ ಕಾಟನ್ ಇದೆ.
ಹಾ ಹ್ಮ್
ಕೆಲವರು ಸಿಂಥೆಟಿಕ್ ಬೇಕು ಅಂತಾರೆ, ಸಿಂಥೆಟಿಕ್ ಇದೆ. ಆ ಸಿಂಥೆಟಿಕ್ ತುಂಬ ಚೆನ್ನಾಗಿರೋ ಸಾಫ್ಟ್ ಮೆಟೀರಿಯಲ್ಸ್ ಇದೆ.
ಹ್ಮ್ ಹ್ಮ್ ಓಕೆ,
ನಮ್ದು ರೇಂಜ್ ಟೂ ಫಿಫ್ಟಿನಿಂದ up to seven eight hundred ವರೆಗೂ ನಮ್ಮ ಹತ್ರ ರೇಂಜಸ್ ಇದೆ ನೈಟೀಸು.
ಹಾ ಹಾ ಓಕೆ ಓಕೆ. ಇದೆಲ್ಲ ಪ್ಯೂರ್ ಕಾಟನ್ ಬರುತ್ತೆ ಹಾಗಾದ್ರೆ.
ಆ ಥರ
ಫೈವ್ ಫಾರ್ಟಿ ಸಿಕ್ಸ್ ಫಿಫ್ಟಿ ಇದೆಲ್ಲ
around four hundred five hundred ಎಲ್ಲ ಪ್ಯೂರ್ ಕಾಟನ್ ಬರುತ್ತೆ.
ಪ್ಯೂರ್ ಕಾಟನ್ ಬರುತ್ತೆ
ಟೂ ಟೂ ಫಿಫ್ಟಿದು ಸೊ ಸಿಂಥೆಟಿಕ್ ಮಿಕ್ಸ್ ಬರುತ್ತೆ.
ಸರ್. ಇದೊಂದು ಓಪನ್ ಮಾಡಿ ಸರ್, ಲೆಂತ್ ಎಲ್ಲ ಯಾವ ತರ ಬರುತ್ತೆ ನೋಡೋಣ.
ಹ್ಞೂ ಇದರಲ್ಲೂ ಸ್ಟ್ರೈಟ್ ಕಟ್ ಒಂದು ಇದೆ, ಫ್ರೀ ಸೈಜ್ ಇದೆ, ಆ ಥರ ಎಲ್ಲ ಬರುತ್ತೆ.
ಹಾ ಹ್ಮ್ ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಇದು.
ಇದು ಡಿಫ್ರೆಂಟ್ ಆಗಿರುತ್ತೆ.
ಇದು ಫ್ರೀ ಸೈಜಾ?
ಹಾಂ, X L X L double X L ಇದೆ ನಮ್ಮ ಹತ್ರ.
ಫ್ರೀ ಸೈಜ್ ಇದೆ, X L ಇದೆ. ಓ ಸೇಮ್ ಕಲರ್ ಇವಾಗ ಡಬಲ್ ಎಕ್ಸೆಲ್ ಬೇಕಂದ್ರೆ ಸಿಗುತ್ತೆ, ಡಿಫ್ರೆಂಟ್ ಸಿಗುತ್ತೆ.
ಸೇಮ್ ಕಲರ್, ಅದರಲ್ಲಿ ಡಿಫ್ರೆಂಟ್ಸ್ ಡಿಸೈನ್ಸ್ ಎಲ್ಲ ಬರುತ್ತೆ, ಬೇರೆ ಬೇರೆ ಬರುತ್ತೆ.
ಅದು ಸ್ವಲ್ಪ ಸರಿ ಮಾಡ್ಕೊಳ್ಳಿ. ಹಾ ಸರ್, ಇದೇನು ಪ್ರೈಸ್ ಆಗುತ್ತೆ?
ಇದು ಫೋರ್ ಫಿಫ್ಟಿ.
ಫೋರ್ ಫಿಫ್ಟಿ ಆಗುತ್ತೆ. ಓಕೆ ಸರ್, ಇದೆಲ್ಲ ಕಲರ್ ಎಲ್ಲ ಗ್ಯಾರಂಟಿ ಇರುತ್ತಾ?
ಹಾಂ, ಲೈಟಾಗಿ ಬಿಡುತ್ತೆ ಮೇಡಮ್.
ಬಿಡತ್ತೆ, ಕಲ್ಲು ಉಪ್ಪಾಕಿ ನೆನೆಸ್ಬೇಕು.
ಬಿಡಬೇಕು ಅಂದ್ರೆ ಅದೇ ಕಲ್ಲು ಪಾಕ ನೆನ್ಸಿಡ್ಬೇಕು ಅಂತ ನಾನು ಹೇಳಿದ್ನಲ್ಲ.
ಓಕೆ, ಹ್ಮ್ ಹಾ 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 ಓಕೆ, ಹಾ ಚೆನ್ನಾಗಿದೆ.
ಕಾಟನ್ ಅಂದ್ರೆ ಬೀಳಲೇಬೇಕು, ಅದು ಏನು ಮಾಡೋಕ್ಕಲ್ಲ. ನೀವು ಎಷ್ಟು ಕಾಸ್ಟ್ಲಿ ತಗೊಂಡ್ರು ಕಾಟನ್ ಸ್ವಲ್ಪ ಲೈಟಾಗಿ ಲೈಟಾಗಿ ಬಿಡುತ್ತೆ.
ಓಕೆ, ಮೆಟೀರಿಯಲ್ ಚೆನ್ನಾಗಿದೆ, ಇದು ದಪ್ಪನೂ ಇದೆ, ಚೆನ್ನಾಗಿದೆ, ಡಿಸೈನ್ ಕೂಡ ಚೆನ್ನಾಗಿದೆ.
ಮೆಟೀರಿಯಲ್ ಚೆನ್ನಾಗಿದೆ. ಹೌದು, ಇದು ನೋಡಿ, ಈ ಮೆಟೀರಿಯಲ್ ಬಂದು ಇದು ಬೇರೆ
ಹ್ಮ್
ಇದು ಸೆವೆನ್ ಹಂಡ್ರೆಡ್ ರೇಂಜು.
ಹಾ.
ಮೆಟೀರಿಯಲ್ ವರ್ಕ್ ಇರುತ್ತೆ.
ಹಾ.
ಮೆಟೀರಿಯಲ್ ಬಹಳ ಚೆನ್ನಾಗಿದೆ. ಸಾಫ್ಟ್ ಮೆಟೀರಿಯಲ್ ಮೆಟೀರಿಯಲ್ ನೋಡಿ ಫೀಲ್ ಮಾಡಿದ್ರೆ ಬಹಳ ಚೆನ್ನಾಗಿದೆ.
ಚೆನ್ನಾಗಿದೆ, ಹೌದು. ಫಿನಿಶಿಂಗ್ ಚೆನ್ನಾಗಿದೆ ಇದು.
ಹಾ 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 ಹೌದು, ಸೆವೆನ್ ಹಂಡ್ರೆಡ್ ರೇಂಜ್ ಬರುತ್ತೆ ಇದು.
ಹ್ಮ್ ತುಂಬಾ ಸಾಫ್ಟ್ ಇದೆ. ನೆಕ್ ಕೂಡ ತುಂಬಾ ಚೆನ್ನಾಗಿದೆ ಮೇಲೆಲ್ಲ. ಹಾ ಹಾ ಸ್ವಲ್ಪ ಎಂಬ್ರಾಯ್ಡ್ರಿ ವರ್ಕ್ ಕೂಡ ಮಾಡಿದ್ದಾರೆ ನೆಕ್ಕಲ್ಲೆಲ್ಲ.
ಎಂಬ್ರಾಯ್ಡರಿ ವರ್ಕ್ ಇದೆ, ಮೆಟೀರಿಯಲ್ ಅಷ್ಟು ಡಿಫ್ರೆಂಟ್ ಆಗಿದೆ ಇದು, ತುಂಬಾ ಚೆನ್ನಾಗಿದೆ.
ಹೌದು, ತುಂಬಾ ಸಾಫ್ಟ್ ಇದೆ ಮೆಟೀರಿಯಲ್. ಹ್ಮ್ ಇದೆಲ್ಲ ಕಲರ್ ಎಲ್ಲ ಗ್ಯಾರಂಟಿ, ನೋಡಿದ್ರೆ ಗೊತ್ತಾಗುತ್ತೆ ಸರ್, ಫೀಲ್ ಮಾಡಿದ್ರೆ ಗೊತ್ತಾಗ್ತದೆ, ನೋಡಿದ್ರು ಗೊತ್ತಾಗ್ತಿದೆ.
ಇದೇನಾಗೋದು ಏನಾಗೋದಿಲ್ಲ ಏನಾಗೋದಿಲ್ಲ.
ಚೆನ್ನಾಗಿದೆ ಇದು.
ಮೆಟೀರಿಯಲ್ ಒಂಥರ ತುಂಬಾನೇ ಡಿಫ್ರೆಂಟ್ ಇದೆ.
ಹ್ಮ್ ನೋಡಿ, ಬ್ಯಾಕ್ ಸೈಡ್ ಪ್ರಿಂಟ್ ಬಂದಿಲ್ಲ, ಚೆನ್ನಾಗಿದೆ.
ಹೌದು ಹೌದು, ಏನಾಗಲ್ಲ ಮೆಟೀರಿಯಲ್, ಕಂಫರ್ಟ್ ಆಗಿರುತ್ತೆ.
ಇದ್ರಲ್ಲಿ ಕಲರ್ಸ್ ಎಲ್ಲ ಸಿಗುತ್ತಲ್ಲ, ಚೆನ್ನಾಗಿದೆ.
ಕಲರ್ಸ್ ಡಿಸೈನ್ಸ್ ಎಲ್ಲ ಸಿಕ್ಕತ್ತೆ ನಮ್ಮ ಹತ್ರ, ಕಂಫರ್ಟಬಲ್ ಆಗಿರುತ್ತೆ.
ಹ್ಮ್ ಹ್ಮ್ ಇದೆಲ್ಲ ಬಾಂದಿನಿ ಪ್ರಿಂಟ್ ನೈಟಿಗಳು.
ಹಾಂ, ಬಾ ಬಾಂದಿನಿ ಪ್ರಿಂಟ್ ನೈಟಿ ಇದು ಒಂದು ತ್ರೀ ಫೈವ್ ಏಯ್ಟಿ ಇದು.
ಏನ್ ಪ್ರೈಸ್ ಆಗುತ್ತೆ ಸರ್ ಇದು? ತ್ರೀ ಏಯ್ಟಿ. ಇಲ್ಲ ಮಿರರ್ ವರ್ಕ್ ಇದೆಯಾ?
ವಿತ್ ವಿತ್ ವರ್ಕ್ ಬರುತ್ತೆ, ಫ್ರೀ size ಬರುತ್ತೆ.
With work, free size. Okay.
ಹ್ಞೂ, ಎಲ್ಲದರಲ್ಲೂ ನಮ್ಮ ಸೆವೆನ್ ಏಯ್ಟ್ ಪೀಸ್ ಇದು colours X L, double X L, triple X L ವರೆಗೂ ಇದೆ ನಮ್ಮ ಹತ್ರ.
Colours ಓ ಸೈಜ್ಗಳು ತ್ರಿಬಲ್ ಎಕ್ಸೆಲ್ಗೂ ಸಿಗುತ್ತೆ.
ತ್ರಿಬಲ್ ಎಕ್ಸ್ ಎಲ್ ಇದೆ, ಫೀಡಿಂಗ್ ನೈಟೀಸು ಇದೆ ನಮ್ಮ ಹತ್ರ.
ಫೀಡಿಂಗ್ ನೈಟಿ ಸಿಗುತ್ತಾ? ಅದು ಸಿಗತ್ತೆ. ಓಕೆ.
ಒಳ್ಳೆ ಒಳ್ಳೆ ಕ್ವಾಲಿಟಿ ಇದೆ. ಕಮ್ಮಿ ರೇಂಜಿಗೆ ಬಂದರೆ ಟೂ ಫಿಫ್ಟಿಗೂ ಇದೆ, ತುಂಬಾನೇ ಚೆನ್ನಾಗಿದೆ.
ಹ್ಮ್ ಹಾ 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 ಓಕೆ,
ಮತ್ತೆ ಇನ್ನರ್ ವೇರ್ಸ್ನು ಅಷ್ಟೇ, ಲೇಡೀಸ್ ಅಂಡ್ ಜೆಂಟ್ಸ್ದು ಎರಡೂ ಒಳ್ಳೆ ಕ್ವಾಲಿಟಿ ಇಟ್ಟಿದ್ದೀವಿ.
ಎಲ್ಲರದು ಸಿಗುತ್ತೆ. ಹ್ಮ್
ನಾವು ಬ್ರ್ಯಾಂಡ್ಗೆ ಹೋಗೋದಿಲ್ಲ, ಯಾವುದಕ್ಕೂ ನಾವು ಬ್ರ್ಯಾಂಡ್ ಪ್ರಿಪೇರ್ ಮಾಡಲ್ಲ.
ಹಾ.
ಒಳ್ಳೆ item, reasonable rate, best quality ಇಟ್ಟಿದ್ದೀವಿ ನಾವೆಲ್ಲದರ ಎರಡು ಇಬ್ಬರದ್ರಲ್ಲೂ ಇದೆ.
ಓಕೆ. ಹ್ಮ್
ಮತ್ತೆ ಪಂಚೆ, ಟವಲು, ಶಲ್ಯ ಇವೆಲ್ಲನೂ ಒಳ್ಳೆ ಐಟಮ್ಸ್ ಇದೆ. ಬಲ್ಕ್ ಕ್ವಾಲಿಟೀಸು ಎಲ್ಲ ಸಿಕ್ಕತ್ತೆ ನಮ್ಮ ಹತ್ರ.
ಹ್ಮ್ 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 ಓಕೆ.
ಫಂಕ್ಷನ್ಸ್ಗೆ, ಅಕೇಶನ್ಸ್ಗೆ ಎಲ್ಲನೂ ಕೊಡೋಕ್ಕಾಗತ್ತೆ.
ಓಕೆ ಓಕೆ ಹಾ ಸರ್, ನಿಮ್ಮ shop address?
ಆ ಥರ ಎಲ್ಲ ವೆರೈಟೀಸ್ ಇದೆ ನಮ್ಮ ಹತ್ರ. ಶರ್ಟ್ Shirt pant ಪೀಸನ್ನು ಸಿಕ್ಕತ್ತೆ.
ಹಾ
ಸಪ್ರೇಟ್ ಶರ್ಟ್ ಬೇಕಾದ್ರೂ ಸಿಕ್ಕತ್ತೆ, ಪ್ಯಾಂಟ್ ಸಪ್ರೇಟ್ ಬೇಕಾದ್ರೂ ಸಿಕ್ಕತ್ತೆ.
ಹ್ಮ್ ಹ್ಮ್ ಗಿಫ್ಟ್ ಕೊಡೋದಿಕ್ಕೆ.
ಎರಡು ಸೆಟ್ ಬೇಕಾದ್ರೆ ಎರಡು ಸೆಟ್ಟು ಸಿಕ್ಕತ್ತೆ ನಮ್ಮ ಗಿಫ್ಟು ಸೆಟ್ ಬೇಕಾದ್ರೆ ಸುಮ್ಮನೆ ಅದನ್ನು ತೋರಿಸಲ.
ಹಾ ಓಕೆ. ಹಾ ತೋರಿಸಿ ಇದೆಲ್ಲ.
ಗಿಫ್ಟ್ ಬೇಕಾದ್ರೆ ಬಾಕ್ಸ್ ಪ್ಯಾಂಟು ಶರ್ಟು ಸೇರಿ ಮುನ್ನೂರೈವತ್ತು ನಾನೂರು ರೂಪಾಯಿ ಈಗ ತೋರಿಸ್ತಿರೋದು.
ಹಾ ಹಾ
ಇದರಲ್ಲಿ ನಮ್ಮ ಹತ್ರ ಸೆವೆನ್ ಹಂಡ್ರೆಡ್ ರೇಂಜ್ದು ಇದೆ, ಸೆವೆನ್ ಹಂಡ್ರೆಡ್ ರೇಂಜ್ದು ಇದೆ.
ಹ್ಮ್ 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 ಸರ್, ಇವಾಗ ಮುನ್ನೂರ ಇದೆಷ್ಟು?
ಬರೀ ಇದು ಸೆಟ್ ಬರುತ್ತೆ, ಪ್ಯಾಂಟು ಶರ್ಟು ಸೆಟ್ ಬರುತ್ತೆ.
ಮುನ್ನೂರ ಐವತ್ತು pant shirt.
three fifty four hundred ಎರಡು ಇದೆ. ಇದು ಮುನ್ನೂರೈವತ್ತು ನಾನೂರು ಆ ಥರ ವೆರೈಟೀಸ್ ಇದೆ.
ಹಾ ಸರ್, ಇವಾಗ ಪ್ಯಾಂಟು ಎಷ್ಟು ಮೀಟರ್ ಬರುತ್ತೆ ಹಾಗಾದ್ರೆ?
One point two stand one point ತ್ರೀನೇ ಬರುತ್ತೆ ಇದು.
ಹಾ ಓಕೆ. ಶರ್ಟ್ ಹಾ ಬಾಕ್ಸಿಂಗ್ ಚೆನ್ನಾಗಿ ಮಾಡಿದ್ರಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಇದು ಟು ಟೂ ಎರಡು ಕಾಲ್ ಮೀಟರ್ ಬರುತ್ತೆ. ಹೌದು ಹೌದು. ಹಾಂ ಹಾಂ
ಇಷ್ಟು ವೆರೈಟಿ ಸಿಗತ್ತಲ್ಲ, ಗಿಫ್ಟ್ಗೂ ಕೊಡ್ಬೋದು, ನಾವು ಕೂಡ ಹೊಲ್ಸ್ಕೊಂಡು ಹಾಕೋಬಹುದು ಅನ್ಸುತ್ತೆ.
ಹೋಲ್ಸ್ಕೊಳ್ಬೋದು. ಈವನ್ ಸೆವೆನ್ ಹಂಡ್ರೆಡ್ ರೇಂಜ್ದು ಇದೆ ನಮ್ಮ ಹತ್ರ, ಸೆವೆನ್ ಹಂಡ್ರೆಡ್ ರೇಂಜು ಇದೆ.
ಹಾ ಹಾ ಓಕೆ. ಹ್ಮ್ ಹ್ಮ್ ಇದೆಲ್ಲ four fifty, three fifty.
Three fifty four hundred ಅಷ್ಟೇ, ಫೋರ್ ಹಂಡ್ರೆಡ್ ಮೇಲೆ.
ಹಾ ಓಕೆ ಓಕೆ. ಮೆಟೀರಿಯಲ್ ಎಲ್ಲ ಚೆನ್ನಾಗಿದೆ ಸರ್ ಇದು.
ಮೆಟೀರಿಯಲ್ ಏನಾಗಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ.
ಹಾ ಗಿಫ್ಟ್ ಕೊಡೋಕೆ ತುಂಬಾ ಚೆನ್ನಾಗಿರುತ್ತೆ.
ಹಾಂ ಹೌದು ಹೌದು.
ಇವಾಗ ಹಬ್ಬಕ್ಕೆಲ್ಲ ಗಿಫ್ಟ್ ಕೊಡ್ಬೇಕು, ಗಣೇಶ ಹಬ್ಬಕ್ಕೆ, ಇವಾಗ ರಾಖಿ ಹಬ್ಬ ಬರ್ತಿದೆ, ಗಿಫ್ಟ್ ಕೊಡೋದಕ್ಕೆ ಚೆನ್ನಾಗಿರುತ್ತೆ.
ಈ ಥರ ಹ್ಞೂ ಈ ಥರ ಎರಡು ಸೆಟ್ಟು ಇದೆ. ಬರೀ ನಂಗೆ ಪ್ಯಾಂಟೇ ಬೇಕಂದ್ರೆ ಬರೀ ಪ್ಯಾಂಟುದು ಇದೆ, ಬರೀ ಶರ್ಟ್ ಬೇಕಾದ್ರೆ ಬರೀ ಶರ್ಟು ಇದೆ, ಸಿಕ್ಕತ್ತೆ, ಬೇರೆ ಇದೆ ಅದು.
ಹಾ ಹಾ ಓಕೆ ಓಕೆ.
ತುಂಬಾ ಚೆನ್ನಾಗಿದೆ ವೆರೈಟೀಸು ಗಿಫ್ಟ್ ಕೊಡ್ಲಿಕ್ಕೆ ಎಲ್ಲದಕ್ಕೂ.
ಹ್ಮ್
ಮತ್ತೆ ಕರ್ಚಿಪ್ಸ್ ಸಿಕ್ಕತ್ತೆ, ಹ್ಯಾಂಡ್ ಕೀಸ್ ಲೇಡೀಸ್ದು ಜೆಂಟ್ಸ್ದು ಹ್ಯಾಂಡ್ ಕೀಸ್ ಎಲ್ಲ ಇದೆ.
ಹಾ ಹ್ಮ್ ಓಕೆ. ಹೇಳಿ.
ನಮ್ಮದು ಫ್ಯಾಮಿಲಿ ಶಾಪು, ಅಂಡರ್ ಒನ್ ರೂಪು ಎಲ್ಲ ಐಟಮ್ ಸಿಕ್ಕತ್ತೆ ನಮ್ಮ ಹತ್ರ.
ಹಾ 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 ಎಲ್ಲ ಸಿಗತ್ತೆ, ಎ ಟು ಝೆಡ್ ಸಿಗತ್ತೆ.
ಈಗ ಕೆಲವು ಎಕ್ಸ್ಕ್ಲೂಸಿವ್ ಇರುತ್ತೆ, ಅಲ್ಲಿಗೆ ಹೋಗ್ಬೇಕು, ಅದು ಇನ್ನೊಂದ್ ಕಡೆ ಹೋಗ್ಬೇಕು ಅಂತ ಅಂತಲ್ಲ.
ಹ್ಮ್
ನಮ್ಮ ಹತ್ರ exclusive item under single roof ಆ ಥರ ಇರುತ್ತೆ.
okay okay.
ಎಲ್ಲ ಐಟಮು ಇದೆ ನಮ್ಮ ಹತ್ರ.
ಹಾ ಇವಾಗ ಒಂಬತ್ತು ಗಜ ಸೀರೆನೂ ಸಿಗತ್ತೆ ಅನ್ಸತ್ತೆ ನಿಮ್ಮ ಹತ್ರ?
ಹಾ, ನೈನ್ ಯಾರ್ಡ್ ಸ್ಯಾರೀಸು ಇದೆ ನಮ್ಮ ಹತ್ರ, ತುಂಬಾ ಚೆನ್ನಾಗಿದೆ.
ಸಿಗತ್ತೆ. ಓಕೆ. ಹಾ ಹ್ಮ್ ಹ್ಮ್ ಹ್ಮ್
ಪರ್ಫೆಕ್ಟ್ ಮೆಜರ್ಮೆಂಟ್ ಬರುತ್ತೆ ನಮ್ಮ ಹತ್ರ, ತುಂಬಾ ಚೆನ್ನಾಗಿದೆ ವೆರೈಟೀಸು ಎಲ್ಲ ಡಿಫ್ರೆಂಟ್ ಇದೆ. ಇಲ್ಲಿಗೆ ಬಂದು ವಿಸಿಟ್ ಮಾಡಿದ್ರೆ ನಿಮ್ಗೆ ನಮ್ಮ ಹತ್ರ ಏನ್ ಐಟಮ್ ಸಿಕ್ಕತ್ತೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ.
ಸಿಗತ್ತೆ ಅಂತ. ಹೌದು, ನಾವಿಲ್ಲೆಲ್ಲ ವಿಡಿಯೋನಲ್ಲಿ ತೋರ್ಸೋದಿಕ್ ಆಗೋದಿಲ್ಲ.
ಅವೇ ತೋರ್ಸಕ್ ಆಗೋದಿಲ್ಲ. ಬಟ್ ಶಾಪ್ ವಿಸಿಟ್ ಮಾಡಿದ್ರೆ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಇಂಪ್ರೆಸ್ ಆಗುತ್ತೆ.
ಶಾಪ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಪ್ರತಿಯೊಂದು ಫ್ಯಾಮಿಲಿ ಶಾಪ್ ಅಲ್ಲಿ ಏನೇನ್ ಸಿಗ್ಬೇಕು ಎಲ್ಲ ಸಿಗತ್ತೆ.
ಎಲ್ಲ ವೆರೈಟೀಸ್ ಇದೆ ನಮ್ಮ ಹತ್ರ.
ಓಕೆ.
ಹ್ಮ್.
ಸರ್, ಶಾಪ್ ಟೈಮಿಂಗ್ಸ್ ಹೇಳ್ತೀರಾ?
ಶಾಪ್ ಟೈಮಿಂಗ್ಸ್ ಬೆಳಗ್ಗೆ ಹತ್ತು ಗಂಟೆಯಿಂದ ಎಂಟೂವರೆವರೆಗೂ ಇರುತ್ತೆ.
ಹಾ. ರಾತ್ರಿ ಎಂಟೂವರೆವರೆಗೂ ಇರುತ್ತೆ.
ಬ್ರೇ ಬ್ರೇಕ್ ಏನಿರಲ್ಲ, ಕಂಟಿನ್ಯೂ ಇರ ಕಂಟಿನ್ಯೂ ಇರುತ್ತೆ.
ಹಾ. ಸಂಡೇ? ಸಂಡೇ.
ಸಂಡೇಸು ಅದೇ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ, ಎರಡು ಗಂಟೆವರೆಗೂ ಇರುತ್ತೆ.
ಹ್ಮ್. ಓಕೆ
ಮತ್ತೆ ಒಂದು ನಾಲ್ಕು ಗಂಟೆಗೆ ರೀ ಓಪನ್ ಮಾಡ್ತೀವಿ.
ಓಕೆ ಓಕೆ
ಮತ್ತೆ ಒಂದು ಏಳುವರೆ ಎಂಟು ಗಂಟೆ ಮ್ಯಾಕ್ಸಿಮಮ್ ಇರುತ್ತೆ ಸಂಡೇ.
ಓಕೆ.
ಮತ್ತೆ ಯಾವ್ದನ್ನ ಅಕೇಶನ್ಸ್ ಇದ್ದಾಗ ಕ್ಲೋಸ್ ಮಾಡ್ತೀವಿ.
ಕ್ಲೋಸ್ ಮಾಡ್ತೀರಾ?
ಒಂದು ಬೋರ್ಡ್ ಹಾಕ್ತೀವಿ ಆಚೆ ನಾವು ಅಷ್ಟೇ.
ಹಾ, ಓಕೆ ಓಕೆ. ಹಾ.
ಅವತ್ತು ಇವತ್ತು today closed, tomorrow will open ಅಂತ ಒಂದು ಬೋರ್ಡ್ ಹಾಕ್ತೀವಿ ಹೊರಗಡೆ.
ಹಾ.